ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆ ವಿಚಾರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಶನಿ ಬದಲಾವಣೆ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಯಾವ ರಾಶಿಯಿಂದ ಯಾವ ರಾಶಿಗೆ ಶನಿ ಬದಲಾವಣೆ ಆಗ್ತಾ ಇದ್ದಾನೆ ಅನ್ನುವಂತಹ ಒಂದು ಚಿಂತೆ, ಯೋಚನೆ ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಾ ಇರುತ್ತೆ. ಬಹುಮುಖ್ಯವಾಗಿ ಸಿಂಹರಾಶಿಯವರಿಗೆ ಯಾವ ಸ್ಥಾನದಿಂದ ಯಾವ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಆದ ಒಂದು ಶನಿಯ ಒಂದು ಪ್ರಭಾವ ಯಾವ ರೀತಿ ಇರುತ್ತೆ, ಮತ್ತು ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಇರುವ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸಮಯ ಎಷ್ಟು ಕಾಲ ಇರ್ತಾನೆ, ಇದರ ಪ್ರಭಾವ ಯಾರಿಗೆಲ್ಲ ತೊಂದರೆ ಕೊಡ್ತಾನ, ಒಳಿತು ಮಾಡ್ತಾನ, ಯಾವ ಯಾವ ವಿಷಯಗಳಲ್ಲಿ ವೈಪರೀತ್ಯಗಳು ಕಾಡುವಂತಹದ್ದು ಇರಬಹುದು ಅನ್ನುವಂತಹದ್ದು, ಆ ರೀತಿ ಏನಾದರೂ ಸಮಸ್ಯೆಗಳಿದ್ದರೆ ಆ ಒಂದು ವಿಷಯಗಳಿಗೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂತಹದ್ದು ತುಂಬ ಪ್ರಮುಖವಾಗಿ ತಿಳ್ಕೊಳ್ಳುವಂತಹದ್ದು ವಿಚಾರ ಇರುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯವರಿಗೆ ಶನಿ ಸಪ್ತಮ ಸ್ಥಾನದಿಂದ ಅಷ್ಟಮ ಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂತಹದ್ದು. ನೋಡಿ, ಸಪ್ತಮ ಸ್ಥಾನ ಅಂತಂದರೆ ಕುಂಭರಾಶಿಯಲ್ಲಿ ನಿಮ್ಮ ರಾಶಿಯಿಂದ 7ನೇ ಸ್ಥಾನದಲ್ಲಿ ಕುಂಭರಾಶಿಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಈ ಒಂದು ಸಂಚಾರದಲ್ಲಿರ್ತಕ್ಕಂಥ ಶನಿ ಈಗ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಇರ್ತಾನೆ ಅಂತ ನೋಡಿದ್ರೆ ನೋಡಿ, ದಿನಾಂಕ 29 ಮಾರ್ಚ್ 2025ರಿಂದ ದಿನಾಂಕ 2 ಜೂನ್ 2027ರವರೆಗೂ, ತದನಂತರ ದಿನಾಂಕ 21 ಅಕ್ಟೋಬರ್ 2027ರಿಂದ ದಿನಾಂಕ 22 ಫೆಬ್ರವರಿ 2028ರವರೆಗೂ. ನೋಡಿ, ಎರಡೂ ಸಮಯಗಳಲ್ಲಿ ಸುಮಾರು 2.5 ವರ್ಷಗಳ ಕಾಲ ಶನಿ ಸಂಚಾರ ಮಾಡ್ತಾನೆ. ಈ 2.5 ವರ್ಷಗಳ ಕಾಲದಲ್ಲಿಯೂ ಕೂಡ ಸಿಂಹರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿಯೇ ಇರ್ತಾನೆ. ಅಂದರೆ ಇರ್ತಾನೆ ಅಂತಂದ್ರೆ ಸುಮ್ಮನೆ ಸ್ಥಿರವಾಗಿರೋದಿಲ್ಲ, ಸಂಚಾರದಲ್ಲಿರ್ತಾನೆ. ನೋಡಿ, ಮೀನರಾಶಿಯಲ್ಲಿ 30 ಡಿಗ್ರಿಗಳ ಕಾಲ, ಅಂದರೆ 30 ಡಿಗ್ರಿಗಳ ಒಂದು ಸ್ಥಳದಲ್ಲಿ ಸಂಚಾರದಲ್ಲಿ ಬದಲಾಗ್ತಾ ಇರ್ತಾನೆ. ಅಂದರೆ ಪೂರ್ವಭದ್ರ 4ನೇ ಪಾದ, ಉತ್ತರ ಪಾದದ 4 ಪಾದಗಳಲ್ಲಿ, ರೇವತಿ ನಕ್ಷತ್ರದ 4 ಪಾದಗಳಲ್ಲಿ ಕೂಡ ಈ ಶನಿ 9 ಪಾದಗಳಲ್ಲಿ 3 ನಕ್ಷತ್ರಗಳಲ್ಲಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಹಾಗಾಗಿ ನಿಮ್ಮ ರಾಶಿಯವರಿಗೆ ಹೇಗಿರ್ತಾನೆ ಈ ಒಂದು ಶನಿಯ ಒಂದು ಪ್ರಭಾವ ಅಂತ ನೋಡಿದ್ರೆ, ನಿಮಗೆ ರಾಶಾಧಿಪತಿ ಸೂರ್ಯ. ಹಾಗಾಗಿ ಸೂರ್ಯನಿಗೆ ಗೋಚಾರದಲ್ಲಿ ಅಷ್ಟಮ ಸ್ಥಾನದ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಶನಿಗ್ರಹ ಶತ್ರು ಆಗಿರ್ತಾನೆ, ಅಂದರೆ ಶತ್ರು ಭಾವ ಆಗಿರ್ತಾನೆ. ಹಾಗೆ ಶತ್ರು ಭಾವದಲ್ಲಿ ಇರ್ತಕ್ಕಂತಹದ್ದು. ಹಾಗಾಗಿ ಶತ್ರು ಆಗಿರ್ತಕ್ಕಂತಹ ಶನಿ ನಿಮ್ಮ ರಾಶಿಗೆ ಯಾವ ರೀತಿಯ ಒಂದು ತೊಂದರೆಗಳು ಕೊಡ್ತಾನ, ವೈಪರೀತ್ಯಗಳು ಕೊಡ್ತಾನ, ಯಾರಿಗೆಲ್ಲ ಕೊಡ್ತಾನೆ, ಯಾವ ವಿಷಯಗಳಲ್ಲಿ ಕೊಡ್ತಾನೆ ಅನ್ನುವಂತಹದ್ದು ತಿಳ್ಕೊಳ್ಳುವಂತಹದ್ದು ಬಹು ಮುಖ್ಯವಾಗಿರುತ್ತೆ.
ಹಾಗಾಗಿ ನೋಡಿ, ಮುಖ್ಯವಾಗಿ ಯಾರಿಗೆಲ್ಲ ಅಂತ ನೋಡೋಣ. ನೋಡಿ, ಮುಖ್ಯವಾಗಿ ಸಿಂಹರಾಶಿಯಲ್ಲಿರ್ತಕ್ಕಂತಹವರು ಅಂತಂದರೆ ವಿಶೇಷವಾಗಿ ತಂದೆ ಸ್ಥಾನದಲ್ಲಿ ಯಾರೆಲ್ಲ ಇರ್ತಾರ ಸಿಂಹರಾಶಿಯವರು, ಮಕ್ಕಳಿಂದ ಸಮಸ್ಯೆಗಳು ಬರುವಂತಹದ್ದು, ಕುಟುಂಬದಲ್ಲಿ ನಿಮಗೆ ಇರ್ತಕ್ಕಂತಹ ಹೆಣ್ಮಕ್ಳಾಗಿರೋದು ಗಂಡು ಮಕ್ಕಳಾಗಿರೋದು ಅವರಿಂದ ಬರುವಂತಹ ನಾನಾ ರೀತಿಯ ಕಷ್ಟಗಳು ನಿಮಗೆ ಚಿಂತೆ ಆಗಿಬಿಡತ್ತೆ. ಮತ್ತು ಯಾರೆಲ್ಲ ಸರ್ಕಾರಿ ನೌಕರರಾಗಿರ್ತೀರಾ, ಸರ್ಕಾರಿ ಉದ್ಯೋಗಸ್ಥರಾಗಿರ್ತೀರಾ, ಸರ್ಕಾರೇತರ ಸಮಸ್ಯೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಅವರಿಗೆ ಬಹುಮುಖ್ಯವಾಗಿ ಸಮಸ್ಯೆಗಳು ಕಾಡುವಂತಹದ್ದಿರುತ್ತೆ. ಮತ್ತು ಯಾರೆಲ್ಲ ಒಂದು ರಾಜಕೀಯ ನೇತೃರ್ತೀರ, ಸೊ ರಾಜಕೀಯದಲ್ಲಿ ಉನ್ನತ ಸ್ಥಾನವನ್ನು ನಡೆಸುವಂತಹ ಅವರು, ಸರ್ಕಾರ ನಡೆಸುವಂತಹ ಸ್ಥಾನದಲ್ಲಿರ್ತಕ್ಕಂತಹ ಒಂದು ಸಿಂಹರಾಶಿಯವರಿಗೆ ಈ ಒಂದು ವ್ಯತ್ಯಯಗಳು ವೈಪರೀತ್ಯಗಳು ಬರುವಂತಹ ಸಾಧ್ಯತೆಗಳು ನೋಡುವಂತಹದ್ದಿರತ್ತೆ. ಮತ್ತು ಯಾವುದೇ ಒಂದು ಉದ್ಯೋಗ ಸ್ಥಾನ ಸಂಸ್ಥೆಗಳಾಗಿರ್ಬೋದು, ಕಂಪ್ನಿ ಆಗಿರ್ಬೋದು, ಫ್ಯಾಕ್ಟ್ರೀಸ್ ಆಗಿರ್ಬೋದು, ಅವುಗಳು ನಡೆಸುವಂತಹ ಒಂದು ಮುಖ್ಯ ಯಜಮಾನರಾಗಿರ್ತಾರೆ, ಒಂದು CEOಗಳು ಯಾರಿರ್ತಾರೆ ಅವ್ರುಗಳಿಗೆ ಮುಖ್ಯವಾಗಿ ಸ್ವಲ್ಪ ಸಮಸ್ಯೆಗಳು ಬರುವಂತಹದ್ದಿರತ್ತೆ. ಇನ್ನು ಯಾವ ವಿಷಯಗಳಲ್ಲಿ ಅನ್ನುವಂತಹದ್ದನ್ನು ನೋಡೋಣ, ಯಾವ ಯಾವ ಒಂದು ವಿಚಾರಗಳಿಂದ ಸಮಸ್ಯೆಗಳು ಬರುವಂತಹದ್ದಿರುತ್ತೆ ಅಂತ ನೋಡೋಣ. ಸೊ ಆ ಒಂದು ವಿಷಯಗಳನ್ನು ತಗೊಂಡ್ರೆ ಮುಖ್ಯವಾಗಿ ಸಿಂಹರಾಶಿಯವರಿಗೆ ಸುಖ ನೆಮ್ಮದಿ ಇಲ್ದಿರ ಇರ್ತಕ್ಕಂತಹ ದಿನಗಳು ಅಂತ ಸ್ವಲ್ಪ ಏನೋ ಒಂದು ಸಮಸ್ಯೆಗಳು ಬರ್ತಾ ಇರತ್ತೆ ಜೀವನದಲ್ಲಿ, ಸಂಕಷ್ಟಗಳು ಎದುರಿಸುವಂತಹದ್ದು, ಸಮಸ್ಯೆಗಳನ್ನು ಎದುರಿಸುವಂತಹದ್ದು, ತೊಂದರೆಗಳನ್ನು ಎದುರಿಸುವಂತಹದ್ದು, ವಿಶೇಷವಾಗಿ ಸಹಚರರಿಂದ. ಅಂದರೆ ಯಾರೆಲ್ಲ ಸಹಚರರು ಅಂದರೆ ನಿಮ್ಮ ಜೊತೆ ಸೇರ್ಕೊಂಡಿರ್ತಾರೆ, ಸೊ ಅಂತಹ ಅವರಿಂದ, ಮತ್ತು ಸ್ನೇಹಿತರಿಂದ, ಅಂದರೆ ಸ್ನೇಹಿತರಂದರೆ ಮಿತ್ರರು, ಫ್ರೆಂಡ್ಸು, ಅವರಿಂದ ವಂಚಿತರಾಗ್ತಾ ಇರ್ತೀರಾ, ಅವರು ನಿಮ್ಮನ್ನು ಬಳಸ್ಕೊತ ಇರ್ತಾರೆ, ನಿಮ್ಗೆ ಗೊತ್ತಾಗೋದೇ ಇಲ್ಲ, ಅವರಿಂದೆಲ್ಲ ಕೂಡ ನಿಮ್ಗೆ ಕಷ್ಟಗಳು ಬರುವಂತಹದ್ದಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಹಿತೈಷಿಗಳ ಥರ ನಿಮ್ಮ ಜೊತೆ ಸೇರ್ಕೊಂಡಿರ್ತಾರೆ, ನಿಮ್ಗೆ ಅಟ್ಯಾಚ್ ಆಗಿರ್ತಾರೆ, ನಿಮ್ಗೆ ಮೆತ್ಕೊಂಡಿರ್ತಾರೆ, ಅಂತಹ ಅವರೆಲ್ಲರಿಂದ ಕೂಡ ಈಗ ಕಷ್ಟಗಳಿಂದ ಕೂಡಿರುವಂತಹ ದಿನಗಳು ಬರುತ್ತೆ. ಅವರು ನಿಮ್ಮನ್ನು, ನಿಮ್ಮ ಮನಸ್ಥಿತಿಗೆ, ನಿಮ್ಮ ಒಂದು ಕೆಲಸ ಕಾರ್ಯ ಕ್ರಿಯೆಗಳಿಗೆ ನಿಮಗೆ ಗೊತ್ತಿಲ್ಲದೆಯೇ ಎಲ್ಲ ಎಡವಟ್ಟು ಮಾಡಾಕುವಂತಹದ್ದು, ಕಷ್ಟಕ್ಕೆ ದೂಡುವಂತಹ ವ್ಯಕ್ತಿಗಳಾಗ್ಬಿಡ್ತಾರೆ. ಅಂದರೆ ಅಂತಹ ಒಂದು ಸ್ಥಿತಿಯಲ್ಲಿ ಶನಿಯ ಒಂದು ಪ್ರಭಾವ ಮಿತ್ರರಿಂದ ನಿಮಗೆ ತೊಂದರೆಗಳು ಬರೋ ರೀತಿ ಮಾಡಿಬಿಡುತ್ತೆ. ಅಂದರೆ ಶನಿನೇ ಬಂದು ಮಾಡ್ತಾನೆ ಅಂತಲ್ಲ, ಶನಿಯ ಪ್ರಭಾವ ಆ ವ್ಯಕ್ತಿಗಳಿಂದ, ಆ ವಿಚಾರಗಳಿಂದ ನಿಮಗೆ ಆಗುವಂತಹ ಒಂದು ದುರ್ಘಟನೆಗಳಾಗಿರುತ್ತೆ. ಇದು ನಿಮಗೆ ವೈಯಕ್ತಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ನಿಮ್ಮ ಒಂದು ಜೀವನದ ಒಂದು ವಿಚಾರಗಳಲ್ಲಿ ಅಡ್ಡಿ ಮಾಡುವಂತಹದ್ದು, ಅಡಚಣೆ ಕೊಡುವಂತಹದ್ದು, ಆಘಾತ ತರುವಂತಹದ್ದು ಪ್ರಭಾವ ಎದುರಿಸುವಂತಹ ಸ್ಥಿತಿ ಈ ವ್ಯಕ್ತಿಗಳೆಲ್ಲರಿಗೂ ಕೂಡ ಇರುತ್ತೆ. ಅದಕ್ಕೆ ಹೆಚ್ಚಿನ ಸ್ಥಿತಿಯಲ್ಲಿ ಅವ್ರ ಜೊತೆ ಸೇರದಿರ ಇರುವಂತಹದ್ದು, ಅಂತಹ ವಿಷಯಗಳು ಬಂದಾಗ ಈ ವಿಚಾರನ ನೀವು ಗಮನದಲ್ಲಿಟ್ಕೊಂಡು ಶನಿಗ್ರಹ ಶಾಂತಿ ಪರಿಹಾರಗಳನ್ನು ಚಾಚು ತಪ್ಪದೆಯೇ ಮಾಡಿದರೆ ಈ ಎಲ್ಲ ವ್ಯಕ್ತಿಗಳ ವಿಚಾರಗಳಿಂದ ನಿಮಗೆ ಬರುವಂತಹ ಅಡಚಣೆಗಳು, ಕಷ್ಟಗಳು ನಿವಾರಣೆ ಆಗುತ್ತೆ. ಅವು ಯಾವುವು ಕೂಡ ನಿಮಗೆ ತೊಂದರೆ ಕೊಡದಿರ ಇರುತ್ತೆ. ಅದಕ್ಕೋಸ್ಕರ ಶನಿಯ ಒಂದು ಶಾಂತಿ ಪರಿಹಾರಗಳು, ಒಂದು ಕಾರಕತ್ವ, ಒಂದು ದಾನ ಮಾಡುವಂತಹದ್ದು, ಆ ಒಂದು ವಿಚಾರದಲ್ಲಿ ನೀವು ಫಾಲೋ ಮಾಡಿದ್ರೆ ಒಳ್ಳೆಯ ರೀತಿಯ ಪ್ರತಿಫಲನ ನೋಡುವಂತಹದ್ದಾಗತ್ತೆ. ಇನ್ನು ಸ್ನೇಹಿತರು, ಹಿತೈಷಿಗಳು, ಮಿತ್ರರಿಂದ ಅಂತ ಹೇಳಿದೆ, ಸುಖ ನೆಮ್ಮದಿ ಇಲ್ದಿರ ಮಾಡ್ತಾ ಇದೆ, ಶತ್ರುಗಳಾಗ್ತಾರೆ ಎಲ್ಲರೂ ಅಂತ ಹೇಳಿದೆ. ಇನ್ನು ಒಂದು ವಿಷಯ ಯಾವುದಪ್ಪ ಅಂತಂದರೆ ನೋಡಿ, ನಿಮ್ಮ ದಾಂಪತ್ಯ ಸೌಖ್ಯದಲ್ಲಿ ಸ್ವಲ್ಪ ಅಡಚಣೆಗಳು ಬರುವಂತಹದ್ದು, ನಿಮ್ಮ ಮಿತ್ರರಿಂದಾನೇ ನಿಮಗೆ ದಾಂಪತ್ಯದಲ್ಲಿ ಕ್ಷುಲ್ಲಕವಾದಂತಹ ಕಾರಣಗಳಿಂದ ನಿಮಗೆ ಜೀವನದಲ್ಲಿ ಅನ್ಯೋನ್ಯತೆ ಇಲ್ಲದಿರ ಮಾಡುವಂತಹದ್ದು, ಅವರಿಂದ ಕಷ್ಟಗಳು ಬರುವಂತಹದ್ದು. ಮತ್ತು ಇಲ್ಲಿ ಏನಪ್ಪ ಆಗತ್ತೆ ಅಂದರೆ ಗಂಡ ಹೆಂಡತಿಗೆ ಶತ್ರು ಆಗ್ಬಿಡ್ತದೆ, ಹೆಂಡತಿಗೆ ಗಂಡನೇ ಶತ್ರುಗಳಾಗ್ಬಿಡ್ತಾರೆ. ಆ ರೀತಿ ಪ್ರಭಾವ ಬಂದ್ಬಿಡುತ್ತೆ ಸಿಂಹರಾಶಿಯಲ್ಲಿರ್ತಕ್ಕಂತಹ ಅವರಿಗೆ. ಇನ್ನು ಬಹುಮುಖ್ಯವಾಗಿ ನಿಮ್ಮ ಒಂದು ಜನ್ಮ ಜಾತಕಗಳಲ್ಲಿ ಕೂಡ ನೋಡ್ಕೋಬೇಕು. ಯಾರೆಲ್ಲ ಸಿಂಹರಾಶಿಯವರು ಇದ್ದೀರಾ ಅಂತಹ ಅವ್ರಿಗೆ ಶನಿ ಯಾವ ಸ್ಥಾನದಲ್ಲಿದ್ದಾನೆ, ಒಳ್ಳೆಯ ಸ್ಥಾನದಲ್ಲಿದ್ದಾನ, ಷಷ್ಠಾಷ್ಟಮ ವ್ಯಯಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾನ ಅಥವಾ ನೀಚನಾಗಿದ್ದಾನ, ಇವೆಲ್ಲವೂ ಕೂಡ ನೋಡಬೇಕಾಗಿರುತ್ತೆ. ಜೊತೆಗೆ ನಿಮ್ಮ ರಾಶಾಧಿಪತಿ ಸೂರ್ಯ ಕೂಡ ಯಾವ ಸ್ಥಿತಿಯಲ್ಲಿದ್ದಾನೆ, ನೀಚನಾಗಿದ್ದಾನ ಅಥವಾ ಶತ್ರು ಸ್ಥಾನಗಳಲ್ಲಿದ್ದಾನ ಏನು ಅನ್ನುವಂತಹದ್ದು ನೋಡಬೇಕು. ಸೂರ್ಯ ಕೂಡ ಷಷ್ಠಾಷ್ಟಮ ವ್ಯಯಸ್ಥಾನಗಳಲ್ಲಿದ್ದಾನ ಅಂತ ಕೂಡ ಗಮನಿಸುವಂತಹದ್ದು ಬಹುಮುಖ್ಯ. ಹಾಗಾಗಿ ನಿಮ್ಮ ಜಾತಕಗಳನ್ನು ನೀವು ಈ ಒಂದು ಸಮಯದಲ್ಲಿ ಪರಿಶೀಲಿಸಿಕೊಳ್ಳುವಂತಹದ್ದು ತುಂಬ ಬಹುಮುಖ್ಯವಾಗಿರುತ್ತೆ. ಸೊ ಅದೇ ರೀತಿ ಶನಿಯ ಒಂದು ಶಾಂತಿ ಪರಿಹಾರಗಳು, ಸೂರ್ಯಗ್ರಹ ಶಾಂತಿ ಪರಿಹಾರಗಳು ಕೂಡ ಮಾಡಿಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ ಈ ಒಂದು ವಿಷಯಗಳಲ್ಲಿ. ಹಾಗಾಗಿ ನೋಡಿ, ಈಗ ಇದುವರೆಗೂ ಸ್ನೇಹಿತರಿಂದ, ಹಿತೈಷಿಗಳಿಂದ ಸಮಸ್ಯೆಗಳು ಸುಖ ನೆಮ್ಮದಿ ಕೆಡುತ್ತೆ ಅಂತ ಹೇಳಿದೆ. ಮತ್ತು ದಂಪತಿಗಳಿಗೆ ಗಂಡ ಹೆಂಡತಿ ಮಧ್ಯೆ ಸೊ ಜೀವನದಲ್ಲಿ ನಿಮ್ಮ ಒಂದು ಸೌಖ್ಯವಾದಂತಹ ಒಂದು ದಾಂಪತ್ಯ ಸೌಖ್ಯಕ್ಕೆ ಕಂಟಕಗಳು ಬಂದ್ಬಿಡುವಂತಹದ್ದು, ನಿಮ್ಮ ಮಧ್ಯೆ ಒಂದು ಬಿರುಕು ಬರುವಂತಹದ್ದು, ತೊಂದರೆಗಳಿಗೆ ಎಡವು ಮಾಡುವಂತಹದ್ದು, ಈ ವಿಚಾರಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಇದು ಬಿಟ್ಟು ಮುಂದೆ ಯಾವ ವಿಷಯಗಳಲ್ಲಿ ತೊಂದರೆಗಳು ಬರ್ಬೋದು ಅಂತ ನೋಡಿದ್ರೆ ಮುಖ್ಯವಾಗಿ ಆರೋಗ್ಯ ವಿಚಾರ. ನೋಡಿ, ಬೇರೆ ರಾಶಿಯವರಿಗೆಲ್ಲ ಆರೋಗ್ಯ ಚೆನ್ನಾಗಿದೆ, ಒಳ್ಳೇದು ಮಾಡ್ತಾನೆ ಶನಿ ಅಂತೇಳಿ ಹೇಳಿ ತಿಳಿಸುವಂತಹದ್ದು ವಿಚಾರ ಇರುತ್ತೆ. ಆದರೆ ನಿಮ್ಮ ರಾಶಿಯವರಿಗೆ ಶನಿ ಸ್ವಲ್ಪ ಆರೋಗ್ಯ ಕೈ ಕೊಡುವಂತಹದ್ದಿರುತ್ತೆ. ತುಂಬ ಜಾಗೃತಿಯಿಂದ ನೋಡ್ಕೊಳ್ಳಿ. ಯಾರೆಲ್ಲ ಸಿಂಹರಾಶಿಯವರು ಇದ್ದೀರಾ ನಿಮ್ಮ ರಾಶಿಯವರಿಗೆ ಈ ಅಷ್ಟಮ ಸ್ಥಾನಕ್ಕೆ ಎಷ್ಟನೇ ಬಾರಿ ಬಂದಿದ್ದಾನೆ ಅಂತ ನೋಡ್ಕೋಬೇಕು. ಯಾಕೆಂದರೆ ಹುಟ್ಟಿದಾಗಿಂದ 30 ವರ್ಷದೊಳಗಡೆ ಒಂದು ಸಾರಿ ಬರೋದು, 60 ವರ್ಷದೊಳಗಡೆ ಎರಡನೇ ಬಾರಿ ಬರುವಂಥದ್ದು, 90 ವರ್ಷದೊಳಗಡೆ ಮೂರನೇ ಸಾರಿ ಬರುವಂತಹದ್ದಿರುತ್ತೆ. ಹಾಗಾಗಿ ಮೊದಲ ಬಾರಿ ಬಂದಾಗ ಸಮಸ್ಯೆಗಳು ಸಾಧಾರಣ ಮಟ್ಟಿಗೆ ಇದ್ದರೂ ಎರಡನೇ ಬಾರಿ ಸ್ವಲ್ಪ ಅಧಮ ಸ್ಥಿತಿಯಲ್ಲಿರುತ್ತೆ. ಮೂರನೇ ಬಾರಿ ಆಘಾತಗಳಾಗುವಂಥದ್ದು, ಆಯುಷ್ಯು ಕ್ಷೀಣ ಆಗುವಂತಹದ್ದು, ಆಯುಷ್ಯು ಗಂಡಾಂತರಗಳು ಬರುವಂತಹದ್ದು, ಅವಘಡಗಳಿಂದ ಪ್ರಾಣಕ್ಕೆ ಕುತ್ತು ಬರುವಂತಹ ಸ್ಥಿತಿಗಳು ಎದುರಿಸುವಂತಹದ್ದು ಇರುತ್ತೆ. ಹಾಗಾಗಿ ಶನಿಯ ಪ್ರಭಾವ ಈ ರೀತಿ ಇರುತ್ತೆ, ಈ ವಿಷಯಗಳಲ್ಲಿರುತ್ತೆ. ಬಹುಮುಖ್ಯವಾಗಿ ಎಲ್ಲ ವಿಚಾರಗಳಿಗಿಂತ ಆರೋಗ್ಯವೇ ಮಹಾಭಾಗ್ಯ. ಹಾಗಾಗಿ ಶನಿ ಗ್ರಹ ಆಯುಷ್ಯಕಾರಕ ಗ್ರಹ, ಆಯುಷನ್ನು ಕೊಡುವಂಥವನೇ ಶನಿಗ್ರಹ ಆಗಿರೋದ್ರಿಂದ ನಿಮಗೆ ಅಷ್ಟಮ ಸ್ಥಾನದಲ್ಲಿರ್ತಾನೆ, ಕಷ್ಟದಿಂದ ಆರೋಗ್ಯ ಕೊಡ್ತಾ ಇರ್ತಾನೆ. ನಿಮಗೆ ಸುಖವಾದ ಆರೋಗ್ಯ ಕೊಡಬೇಕು ಅಂತ ಇರೋದಿಲ್ಲ. ಏಕೆಂತಂತಂದರೆ ನಿಮ್ಮ ರಾಶಾಧಿಪತಿ ಸೂರ್ಯನಿಗೆ ಶನಿ ಶತ್ರುಭಾವ ಇರೋದ್ರಿಂದ, ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ ನಿಮಗೆ ಶೀಘ್ರವಾಗಿ ಶುಭವಾದಂತಹ ಫಲಗಳು ಕೊಡೋದರಲ್ಲಿ ನಿಷ್ಫಲ ಫಲದಾಯಕವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಶನಿ ಇರೋದ್ರಿಂದ ನಿಮಗೆ ಅಶುಭವಾದಂತಹ ಆರೋಗ್ಯಗಳು ಎದುರಿಸುವಂತಹದ್ದಿರುತ್ತೆ. ಏನು ಯಾವ ವಿಚಾರದಲ್ಲಿ ಆರೋಗ್ಯ ಕೆಡುವಂತಹದ್ದಿದೆ ಅನ್ನೋದನ್ನು ಗಮನಿಸೋದು ಬಹುಮುಖ್ಯ. ಯಾವ ವಿಚಾರ ಬರುತ್ತಪ್ಪ ಅಂತಂದರೆ ಬಹುಮುಖ್ಯವಾಗಿ ನಿಮಗೆ ENT ಸಮಸ್ಯೆ ಬರುವಂತಹದ್ದು, ಕಣ್ಣು, ಕಿವಿ, ಮೂಗು, ಥ್ರೋಟು, ಗಂಟಲು ಸಮಸ್ಯೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಶ್ವಾಸ ಸಂಬಂಧಿ ಬಾಧೆಗಳು ಬರುವಂತಹದ್ದಿರುತ್ತೆ, ಅನ್ನನಾಳಕ್ಕೆ ಸಂಬಂಧಿಸಿದ ಸಮಸ್ಯೆಗಳಾಗಿರುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಆರೋಗ್ಯ ಸಮಸ್ಯೆಗಳು ಕಾಡುವಂತಹದ್ದು ಹೆಚ್ಚಾಗಿರುವಂತಹದ್ದು, ಮತ್ತು ಈ ಒಂದು ಸುಸ್ತು ಆಯಾಸ ಬರುವಂತಹದ್ದು, ಮತ್ತು ಆಕ್ಸಿಡೆಂಟ್ಸ್ ಆಗುವಂತಹದ್ದು, ವಸ್ತುಗಳನ್ನು ನೀವು ಬಳಸುವಾಗ ನಿಮಗೆ ಅಗೋಚರವಾಗಿ ಅಂದರೆ ಗೊತ್ತಿಲ್ಲದೆಯೇ ತಗುಲಿ ನಿಮ್ಮ ದೈಹಿಕವಾಗಿ ನಿಮಗೆ ಗಾಯಗಳಾಗುವಂತಹದ್ದು, ಮತ್ತು ಆಸ್ಪತ್ರೆಗೆ ಹೋಗಿ ಹಾಸ್ಪಿಟ್ಲಲ್ಲಿ ಶಸ್ತ್ರಕ್ರಿಯೆಗಳನ್ನು ಆಪರೇಷನ್ಸ್ ಮಾಡಿಕೊಳ್ಳುವಂಥ ಸ್ಥಿತಿಗಳು ಬರುವಂತಹದ್ದು, ಇವೆಲ್ಲವೂ ಕೂಡ ಈ 2 ವರ್ಷಗಳಲ್ಲಿ ಬರುತ್ತೆ. ಹಾಗಾಗಿ 2.5 ವರ್ಷಗಳ ಕಾಲ ಈ ವಿಷಯಗಳು ಯಾವುದಾದ್ರೂ ಕೂಡ ಬರುವಂತಹದ್ದಿರುತ್ತೆ. ಯಾಕೆಂದರೆ ನಾನು ಹೇಳ್ತಾ ಇದ್ದೀನಿ ಅದು ಬಂದ್ಬಿಡುತ್ತೆ ಅಂತ ಭಯಕ್ಸುವಂತಹದ್ದಲ್ಲ. ಆ ಒಂದು ಶನಿಗ್ರಹ ಆ ಸ್ಥಾನದಲ್ಲಿ ಇದ್ದಾನೆ, ಸಂಚಾರದಲ್ಲಿ ಇರ್ತಾನೆ ಈ ಒಂದು ಸಮಯಗಳಲ್ಲಿ ಅಂತಂದರೆ ಈ ರೀತಿಯ ಒಂದು ಕ್ರಿಯೆಗಳ ರೀತಿಯಲ್ಲಿ ಆರೋಗ್ಯದ ಒಂದು ಸಮಸ್ಯೆಗಳು ಎದುರಿಸುವಂತಹದ್ದು ಸಿಂಹರಾಶಿಯವ್ರಿಗೆ ಬರುತ್ತೆ. ತುಂಬ ಜಾಗೃತಿಯಿಂದ ಇರಬೇಕು. ಬಹುಮುಖ್ಯವಾಗಿ ಮೂರು ವಿಚಾರಗಳಲ್ಲೂ ಕೂಡ ಶುಭವನ್ನು ಫಲವನ್ನು ಪಡಿಬೇಕು ಅಂತಂದರೆ ಶನಿಯ ಒಂದು ಪರಿಹಾರಗಳು ತುಂಬ ಜಾಗೃತಿಯಿಂದ ಮಾಡೋದು ಉತ್ತಮ ಫಲ. ಹಾಗಾಗಿ ಈ ಒಂದು ವಿಷಯಗಳಲ್ಲಿ ಆರೋಗ್ಯ ಕಾಪಾಡ್ಕೋಬೇಕು, ದಾಂಪತ್ಯದಲ್ಲಿ ಶುಭ ಪಡಿಬೇಕು, ಹಿತೈಷಿಗಳಿಂದ ಮಿತ್ರರಿಂದ ಶುಭವಾದಂಥ ಫಲ ಪಡಿಬೇಕು. ಈ ಮೂರು ವಿಷಯಗಳು ಶುಭವಾದಂತಹ ಯೋಗ ಭಾಗ್ಯಗಳನ್ನು ಪಡಿಬೇಕು ಅಂತ ಅನ್ನುವಂತಹದ್ದು ನಿಮಗೆ ಇದ್ದರೆ ಏನು ಪರಿಹಾರ ಮಾಡಬೇಕು ಅನ್ನುವಂತಹದ್ದು ಬಹುಮುಖ್ಯ.
ಏನಪ್ಪ ಪರಿಹಾರ ಅಂತಂದರೆ ನೋಡಿ, ಬಹುಮುಖ್ಯವಾಗಿ ಕರಿ ಎಳ್ಳು ಮಿಶ್ರಣ ಮಾಡಿರ್ತಕ್ಕಂತಹ ಪದಾರ್ಥಗಳು, ಹಣ್ಣುಗಳಾದರೆ ಬಾಳೆಹಣ್ಣು ಈ ರೀತಿಯ ಪದಾರ್ಥದ ಜೊತೆಗೆ ಕರಿ ಎಳ್ಳು ಮಿಶ್ರಣ ಮಾಡಿ ಹಸುಗಳಿಗೆ ತಿನ್ನಿಸುವಂತಹದ್ದು, ಮತ್ತು ಕೋತಿಗಳಿಗೆ ಅರ್ಪಿಸುವಂತಹದ್ದು, ಮತ್ತು ನಾಯಿಗಳು, ಅದರಲ್ಲೂ ಕೂಡ ಕರಿ ನಾಯಿಗಳಿಗೆ ಅರ್ಪಿಸುವಂತಹದ್ದು. ಯಾವ ರೀತಿ ಈ ಒಂದು ಪದಾರ್ಥ ನಾಯಿಗಳಿಗೆ ಅರ್ಪಿಸಬೇಕು ಅಂತಂದರೆ, ಯಾಕೆಂದರೆ ಒಂದು ಹಸುಗಳು ಕೋತಿಗಳಾದರೆ ಹಣ್ಣಿನ ಮುಖಾಂತರ ತಿನ್ನುವಂತಹದ್ದಾಗತ್ತೆ. ಆದರೆ ನಾಯಿಗಳಿಗೆ ಒಂದು ಈ ಒಂದು ರಾಗಿ ಹಿಟ್ಟಿನಲ್ಲಿ ಒಂದು ಕರಿಎಳ್ಳು ಮಿಶ್ರಣ ಮಾಡಿ, ಒಂದು ತುಪ್ಪವನ್ನು ಬೆರೆಸಿ, ಬೆಲ್ಲ ಮಿಶ್ರಣ ಮಾಡಿ, ರೊಟ್ಟಿ ಮತ್ತು ಮಾಡಿ ಆ ಒಂದು ರೊಟ್ಟಿಯ ಚೂರುಗಳನ್ನು ನೀವು ನಾಯಿಗಳಿಗೆ ಕೊಡೋದ್ರಿಂದ ಮತ್ತು ಕೋತಿಗಳಿಗೂ ಕೊಡೋದ್ರಿಂದ, ಹಸುಗೂ ಕೊಡೋದ್ರಿಂದ ಶುಭಫಲ ಪಡಿತೀರಾ. ಜೊತೆಗೆ ನೀವು ಈ ಒಂದು ಶಮಿ ವೃಕ್ಷ ಅಂದರೆ ಶನೇಶ್ವರ ಸ್ವಾಮಿಯ ವೃಕ್ಷ ಬನ್ನಿ ಮರದ ಪೂಜೆಯನ್ನು ಶನಿವಾರದಂದು ಮಾಡೋದ್ರಿಂದ ಶುಭಫಲ. ಆ ಒಂದು ವೃಕ್ಷದ ಪಶ್ಚಿಮ ಭಾಗದಲ್ಲಿ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಿ ಮತ್ತು ಆ ಶಮಿ ವೃಕ್ಷಕ್ಕೆ ಕರಿ ಎಳ್ಳಿನ ದಾರವನ್ನು ಒಂದು ಪ್ರತಿ ಶನಿವಾರ ಅಂದರೆ ಪೂಜೆ ಮಾಡಿದ ದಿನದಂದು 8 ಸುತ್ತುಗಳನ್ನು ಓಂ ಶಂ ಶನೇಶ್ವರಾಯ ನಮಃ ಎಂದು ಪ್ರಾರ್ಥಿಸಿಕೊಂಡು ಆ ಒಂದು ವೃಕ್ಷದ ಹತ್ರ ಒಂದು ಸುಮಾರು ಒಂದು 30 ನಿಮಿಷಗಳ ಕಾಲ ಅಲ್ಲಿ ನೀವು ಸಮಯವನ್ನು ನೀವು ವ್ಯರ್ಥ ಮಾಡೋದ್ರಿಂದ ಒಂದು ಬನ್ನಿ ಮರದ ಒಂದು ವೈಜ್ಞಾನಿಕವಾದಂತಹ ಬಲ ಮತ್ತು ಆ ಒಂದು ಎಳ್ಳೆಣ್ಣೆಯ ಒಂದು ದೀಪ ಬೆಳೆಸೋದ್ರಿಂದ ಪ್ರಭಾವದಿಂದ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ, ವೈಪರೀತ್ಯಗಳು, ಶನಿಯ ಒಂದು ದೋಷ ಪ್ರಭಾವಗಳು ನಿವಾರಣೆ ಆಗತ್ತೆ. ಈ ಆರೋಗ್ಯ ಭಾಗ್ಯ ವಿಚಾರದಲ್ಲಿ ಶುಭಫಲ ಪಡಿತೀರಾ, ದಾಂಪತ್ಯ ಸೌಖ್ಯ ಪಡಿತೀರಾ, ಮತ್ತು ಸಹಚರರಿಂದ ಮಿತ್ರರಿಂದ ಶುಭಫಲನ ಪಡೆಯುವಂತಹ ಒಂದು ಅನುಗ್ರಹ ಶನಿದೇವರಿಂದ ಸದಾ ನಿಮಗೆ ಸಿಗತ್ತೆ. ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ, ಶನಿಗ್ರಹ ದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ. ಯಾವುದೇ ರೀತಿ ತೊಂದರೆ, ವೈಪರೀತ್ಯಗಳು, ಆಘಾತಗಳು ಮಾಡಿಕೊಳ್ಳದಿರಾ. ಯಾಕೆಂದರೆ ಸೂರ್ಯ ಇವನಿಗೆ ತೊಂದರೆ ಇರ್ತಕ್ಕಂತಹ ಸಮಯ ಅಂತೇಳಿ ಹೇಳ್ಬೋದು ಸಿಂಹರಾಶಿಯವರಿಗೆ ಈ ಒಂದು 2.5 ವರ್ಷಗಳ ಕಾಲ. ಯಾಕೆಂದರೆ ನಿಮ್ಮ ರಾಶಾಧಿಪತಿ ಸೂರ್ಯನಿಗೆ ಶತ್ರುಭಾವದ ಗ್ರಹ ಶನಿ ಆಗಿದೆ. ಹಾಗಾಗಿ ತುಂಬ ಚೆನ್ನಾಗಿ ಈ ಒಂದು ಪರಿಹಾರಗಳು ಮಾಡಿಕೊಂಡು ಶುಭಫಲನ ಪಡೆಯಬೇಕು ಅನ್ನುವಂತಹದ್ದು ನಮ್ಮ ಮನೋಭಿಲಾಷೆ ಆಗಿರುತ್ತೆ. ಎಲ್ಲರೂ ಕೂಡ ಶುಭಫಲ ದೊರೆಯಲಿ, ಎಲ್ಲರೂ ಕೂಡ ಭಗವಂತನ ಅನುಗ್ರಹ ಸದಾಕಾಲ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.